ಹೆಣ್ಣು ಮಕ್ಕಳೇ ಬಗ್ಗೆನೇ ಇವರಿಗೊಂದು ಅತ್ಯಂತ ಕೀಳು ಮಟ್ಟದ ಮನೋಭಾವ ಪ್ರಭಾಕರ್ ಭಟ್ರಿಗೆ ಇದೆ. ನಲವತ್ತು ನಿಮಿಷದ ಭಾಷಣ ಅದು, ಕೇವಲ ಒಂದು ಈ ಡೈಲಾಗ್ ಮಾತ್ರ ಅಲ್ಲ, ಉದ್ದಕ್ಕೂ ಅಶ್ಲೀಲ ಪದಗಳನ್ನೇ ಬಳಸಿರುವಂತದ್ದು. ಬಿಜೆಪಿ ಪಕ್ಷ ನಳಿನ್ ಕುಮಾರ್ ಕಟೀಲ್ ಅವರ ಧೋರಣೆ ಅದು ಅಂತ ಆದ್ರೆ ಅದನ್ನು ಹೇಳಬೇಕು. ಇಲ್ಲಿ ಪ್ರಭಾಕರ್ ಭಟ್ರ ಮನೆಗೆ ಹೋಗದೆ ಯಾವ ಸರ್ಕಾರ ಇದ್ದಾಗ ಯಾವ ತೀರ್ಮಾನಗಳಾಗಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ? ಸುಪ್ರೀಂ ಕೋರ್ಟ್ನ ಡೈರೆಕ್ಷನ್ ಇದೆ, ಹಲವಾರು ಹೈಕೋರ್ಟ್ಗಳ ಡೈರೆಕ್ಷನ್ ಇದೆ, ದ್ವೇಷ ಭಾಷಣಕ್ಕೆ ರಾಜಿ ಮಾಡಬಾರ್ದು. ತಾಕತ್ತಿದೆ, ನಾನು ಲೈಟ್ ಕಂಬವನ್ನು ನಿಲ್ಲಿಸಿ ಗೆಲ್ಲಿಸ್ತೀನಿ, ಇನ್ನೊಂದು ಕಂಬವನ್ನು ನಿಲ್ಲಿಸಿ ಗೆಲ್ಲಿಸ್ತೀನಿ ಅಂತ ಡೈಲಾಗ್ ಹೊಡಿತಾರೆ ಇವರು. ಅಷ್ಟು ನಮಗೆ ಹಿಂದೂಗಳ ಬಗ್ಗೆ ಕಾಳಜಿ ಅಂತ ಮಾತಾಡೋದಾದ್ರೆ ಹರೀಶ್ ಪೂಜಾರಿಯ ಕೊಲೆ ಆರೋಪಿ ಭುವಿಶ್ ಶೆಟ್ಟಿ ಯಾಕೆ ಇವರ ಎಡಬಲದಲ್ಲಿ ತಿರುಗಾಡೋದು ಯಾವಾಗಲೂ? ಒಂದು ರೀತಿಯ ಇದಿದೆ, ಪ್ರಭಾಕರ್ ಭಟ್ರನ್ನ ಬಂಧನ ಮಾಡಿದ್ರೆ ಕಾನೂನು ಸುವ್ಯವಸ್ಥೆಗೆ ಸಮಸ್ಯೆ ಆಗ್ತದೆ, ಹಾಗೆ ಹೀಗೆ ಅಂತೆಲ್ಲ ಕೆಲವರೆಲ್ಲ ಹೇಳುವವರಿದ್ದಾರೆ. ರಾಜಕೀಯವಾಗಿ ಅದು ಬಿಜೆಪಿ ಸಂಘ ಪರಿವಾರದ ಉದ್ದೇಶವೇ ಅದು, ಕೆರಳಿಸೋದು, ಬಂಧನ ಮಾಡಿದ್ರೆ ಒಂದು ಧರ್ಮದ ದಮನ ನಡೀತಾ ಇದೆ ಅನ್ನುವಂಥದ್ದು, ಜನರ ಮಧ್ಯೆ ಹೋಗಿ ಗುಲ್ಲ ಬೀಸೋದು, ಕಲ್ಲು ಬಿಸಾಡೋದು, ಹಿಂಸೆ ಮಾಡೋದು, ಆ ಮೂಲಕ ರಾಜಕೀಯವಾದಂಥ ಒಂದು ವೋಟ್ ಬ್ಯಾಂಕ್ ಅನ್ನು ಗಟ್ಟಿ ಮಾಡುವಂಥದ್ದು ಅವ್ರು ಮಾಡ್ತಾರೆ ಅನ್ನುವಂಥದ್ದು ಈಗ ಜನ ಮಾತಾಡ್ತಾ ಇದ್ದಾರೆ. ಆದ್ರೆ ನಾವು ಹೇಳುವಂಥದ್ದು ಇದು ರಾಜಕೀಯ ಲಾಭ ನಷ್ಟ ನೋಡುವಂಥ ಪ್ರಕರಣ ಅಲ್ಲ. ತುಂಬಾ ಸಲ ಆ ರೀತಿಯಲ್ಲಿ ನೋಡಿ ಆಗಿದೆ. ಇದಂತೂ ತೀರಾ ಅತಿರೇಕಕ್ಕೆ ಹೋಗಿದೆ. ಹೆಣ್ಣು ಮಕ್ಕಳ ಘನತೆಗೆ ಕುಂದು ತರುವಂಥ ಹೇಳಿಕೆ, ಅದು ಕೂಡ ಅಶ್ಲೀಲವಾದಂಥ ಪದವನ್ನು ಬಳ ಬಳಸಿ ಹೇಳಿರುವಂಥದ್ದು. ಮತ್ತೆ ಯಾರು ತಿಳ್ಕೊಳ್ಳೋದು ಬೇಕಾಗಿಲ್ಲ, ಇದು ಮುಸ್ಲಿಮರಿಗೆ ಮಾತ್ರ ಹೇಳಿರುವಂಥದ್ದು. ಹೆಣ್ಣು ಮಕ್ಕಳ ಬಗ್ಗೆನೇ ಪ್ರಭಾಕರ್ ಭಟ್ರಿಗೆ ಇರುವಂಥದ್ದು ಇಂಥ ತುಚ್ಛ ಮನೋಭಾವ. ಯಾಕೆಂದ್ರೆ ಈ ಹಿಂದೆ ಕೂಡ ಹಿಂದೂ ಹೆಣ್ಣು ಮಕ್ಕಳು ಬ್ಯಾರಿಗೆಲ್ಲ ಮೊಬೈಲ್ ಅಂಗಡಿಗೆ ಹೋಗಬಾರ್ದು, ಚಪ್ಪಲಿ ಅಂಗಡಿ ನಿಮಗೆ ಬ್ಯಾರಿಗೆಲ್ಲದಾಗಬೇಕಂತಾರೆ. ಅಂದ್ರೆ ಹಿಂದೂ ಹೆಣ್ಣು ಮಕ್ಕಳು ಕೂಡ ಒಂದು ಯಾವತ್ತೂ ಕೂಡ ಓಡ್ಲು ಹೋಗ್ಲಿಕ್ಕೆ ರೆಡಿ ಆದವರು ಅನ್ನೋ ಮಟ್ಟಿಗೆ ಬಹಿರಂಗ ಭಾಷಣಗಳನ್ನ ಮಾಡಿದಂಥವ್ರು. ಅದರಿಂದ ಹೆಣ್ಣು ಮಕ್ಕಳೇ ಬಗ್ಗೆನೇ ಇವರಿಗೊಂದು ಅತ್ಯಂತ ಕೀಳು ಮಟ್ಟದ ಮನೋಭಾವ ಪ್ರಭಾಕರ್ ಭಟ್ರಿಗೆ ಇದೆ, ಅದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಈಗ ಮುಸ್ಲಿಂ ಹೆಣ್ಣು ಹಿಂದೂ ಹೆಣ್ಣು ಅಂತ ಪ್ರಶ್ನೆ ಇಲ್ಲ, ಹೆಣ್ಣು ಅಂದ್ರೆ ಹೆಣ್ಣು. ಮಹಿಳೆಯರನ್ನ ಒಂದು ಗ ಪುರುಷಾಧಿಕಾರದ ಮನೋಭಾವದಿಂದ ಮಾತಾಡುವಂತಹದ್ದು, ಪುರುಷ ಕೇಂದ್ರಿತ ಮನೋಭಾವದಲ್ಲಿ ಮಾತಾಡುವಂಥದ್ದು ಯಾವ ಧರ್ಮದ ಯಾವ ಹೆಣ್ಣು ಮಕ್ಕಳು ಕೂಡ ಒಪ್ಪೋದಿಲ್ಲ. ಅದರಿಂದಾಗಿ ಇದನ್ನು ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರದಲ್ಲಿ ನೋಡಬಾರ್ದು. ಮತ್ತೆ ಇವರಿಗೆ ಹೇಳಿ, ಈಗ ನಳಿನ್ ಕುಮಾರ್ ಕಟೀಲ್ ಅವರು ಏನೋ ಇವತ್ತು ಬಹಳ ದೊಡ್ಡ ಇದ್ರಂಗೆ ತಿರುಚಿದ್ದಾರೆ ಅಂತ ಹೇಳಿದ್ದಾರೆ, ಏನ್ ತಿರುಚಿದ್ದಾರೆ ಅಂತ ಹೇಳಿ. ಈಗ ನರೇಂದ್ರ ಮೋದಿ ಅವರ ಉದ್ದೇಶ ಏನಿತ್ತು ಹಂಗಾದ್ರೆ, ಮುಸ್ಲಿಮರಿಗೆ ಪರ್ಮನೆಂಟ್ ಗಂಡ ಕೊಡುವಂತ ಉದ್ದೇಶದಿಂದಲೇ ಇದನ್ನು ಮಾಡಿದ್ದ ತ್ರಿವಳಿ ತ್ರಿವಳಿ ತಲಾಕು ನಿಷೇಧದ ಕಾಯ್ದೆಯನ್ನ ಅವರು ತಂದದ್ದು ಆ ಉದ್ದೇಶಕ್ಕಂತ ಹೇಳಿ. ಮತ್ತೆ ಅವರು ಮುಂದುವರಿತ ಆ ಭಾಷಣ ಒಟ್ಟಿಗೆ ನಲವತ್ತು ನಿಮಿಷದ ಭಾಷಣ ಅದು, ಕೇವಲ ಒಂದು ಈ ಡೈಲಾಗ್ ಮಾತ್ರ ಅಲ್ಲ, ಉದ್ದಕ್ಕೂ ಅಶ್ಲೀಲ ಪದಗಳನ್ನೇ ಬಳಸಿರುವಂತದ್ದು ಅವರು. ಅಲ್ಲಿ ಒಂದು ಕಡೆ ಅವರು ಹೇಳುವಂಥದ್ದಿದೆ, ಅವರು ಮುಸ್ಲಿಂ ಹೆಣ್ಣು ಮಕ್ಕಳು ಕೂಡ ಲವ್ ಜಿಹಾದ್ನಲ್ಲಿ ಪಾಲುದಾರರಾಗಿದ್ದಾರೆ ಅಂತ ಮಾತಾಡ್ತಾರೆ. ಆ ರೀತಿ ಮುಸ್ಲಿಂ ಹೆಣ್ಣು ಮಕ್ಕಳ ಬಗ್ಗೆ ಕೂಡ ಅವರಿಗೆ ಅಷ್ಟು ದ್ವೇಷ ಇರುವಾಗ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಗಂಡಂದಿರ ಬಗ್ಗೆ ಯಾಕೆ ಇವರಿಗೆ ಅಷ್ಟು ತಲಾಕ್ ಬಗ್ಗೆ, ಅವರ ಸಮಸ್ಯೆಗಳ ಬಗ್ಗೆ ಇವರಿಗೆ ಬಿಜೆಪಿಗೆ ಆಸಕ್ತಿ? ಇದನ್ನು ಹೇಳಿ ನಳಿನ್ ಕುಮಾರ್ ಕಟೀಲ್. ಬಿಜೆಪಿ ಪಕ್ಷ ನಳಿನ್ ಕುಮಾರ್ ಕಟೀಲ್ ಅವರ ಧೋರಣೆ ಅದು ಅಂತ ಆದ್ರೆ ಅದನ್ನು ಹೇಳಬೇಕು. ಎಸ್, ನಾವು ಈ ರೀತಿ ಪ್ರಭಾಕರ್ ಭಟ್ರು ಹೇಳಿರುವಂಥದ್ದು ಈ ರೀತಿ, ಅದನ್ನು ನಮ್ಮ ಪಕ್ಷ ಸಮರ್ಥಿಸ್ತದೆ, ನರೇಂದ್ರ ಮೋದಿ ಅವರು ಸಮರ್ಥಿಸ್ತಾರಂತ ಹೇಳಿ ಅವರು.
ಆ ರೀತಿ ಬಾಯಿ ಬಿಟ್ಟು ಹೇಳಿದ್ರೆ ನಾವು ಅದನ್ನು ಮತ್ತೆ ನಾವು ಚರ್ಚೆ ಮಾಡ್ತೀವಿ, ರಾಜಕೀಯ ಚರ್ಚೆ ಮಾಡ್ತೀವಿ. ಬಿಜೆಪಿ ಪಕ್ಷದ ಅಧಿಕೃತ ನಿಲುವು ಏನು ಅಂತ ಹೇಳಿ ಗೊತ್ತಾ? ಬಿಜೆಪಿ ಪಕ್ಷವೇ ಈಗ ಇದೆಯೋ ಇಲ್ವೋ ಅಂತ ಅನುಮಾನ. ಯಾಕೆಂದ್ರೆ ಯತ್ನಾಳ್ ಅವರ ಒಂದೊಂದು ಬಾಣಗಳನ್ನು ನೋಡಿದ್ರೆ ನಲವತ್ತು ಸಾವಿರ ಕೋಟಿ ಹಗರಣ ಆಗಿದೆ ಕೊರೋನಾದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಪ್ರಭಾಕರ್ ಭಟ್ರು ಕೂಡ ಒಂದು ಪವರ್ ಸೆಂಟ್ರು, ಪಾಲ್ ಅವರಿಗೂ ಬಂದಿರಬೇಕಲ್ಲ. ಇಲ್ಲಿ ಪ್ರಭಾಕರ್ ಭಟ್ರ ಮನೆಗೆ ಹೋಗದೆ ಯಾವ ಸರ್ಕಾರ ಇದ್ದಾಗ ಯಾವ ತೀರ್ಮಾನಗಳಾಗಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ? ಯತ್ನಾಳ್ ಅವರ ಮಾತಿಗೆ ಮೊದಲು ಪ್ರಭಾಕರ್ ಭಟ್ರು ನಳಿನ್ ಕುಮಾರ್ ಕಟೀಲ್ ಉತ್ತರ ಕೊಡ್ಲಿ, ಜನರನ್ನ ದಿಕ್ಕು ತಪ್ಪಿಸೋದು ಬೇಡ. ನಾವು ಹೇಳುವಂತ ದೀಪ ಪ್ರಶ್ನೆ. ಮತ್ತು ಅದರ ಜೊತೆಯಲ್ಲಿ ಪ್ರಭಾಕರ್ ಭಟ್ರ ಬಂಧನಕ್ಕೆ ಮೀನಾಮೀಷ ಎನಿಸಬಾರ್ದು. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಸುಮ್ಮನೆ ಇದು ಏನು ಹಾಗಾಗ್ತದೆ, ಏನು ಆಗೋದಿಲ್ಲ. ಕಾನೂನು ಪ್ರಕಾರ ಏನಿದೆ ಅದು ನಡಿಬೇಕು. ಬೇರೆಯವರಿಗೆ ಈಗ ಮುನೀರ್ ಕಾಟಿಪಳ್ಳರ ಮೇಲೆ ಎಫ್ I R ಆದ್ರೆ ನಾನ್ ಬೇಲಬಲ್ ಸೆಕ್ಷನ್ ಇದ್ರೆ ಬಂದು ಬಂಧನ ಮಾಡೋದಿಲ್ವಾ? ಹಿಂದೆ ಬಂಧನ ನಡೆದಿಲ್ವಾ? ಅದೇ ರೀತಿಯಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನು ಕಾನೂನು ಪ್ರಕಾರ ಬಂಧನ ಮಾಡಿ. ನಾವೇನು ಈಗ ಈಗ ಸುಮೋಟೋ ಅಂತ ಕೇಳುವ ಪ್ರಶ್ನೆ ಅಲ್ಲ, ಸುಮೋಟೋ ಹಾಕ್ಬೇಕಿತ್ತು, ಈಗ ಎಫ್ I R ಆಗಿದೆ, ನಾನ್ ಬೇಲಬಲ್ ಸೆಕ್ಷನ್ ಆಗಿದೆ, ಎಲ್ಲ ಇದೆ. ಮತ್ತೆ ಅವರಿಗೆ ವಿನಾಯಿತಿಗಳು ಸಿಗಬಾರ್ದು. ಈಗ ಅವರು ವೆಕೇಶನ್ ಕೋರ್ಟಿಗೆ ಹೋಗಿದ್ದಾರೆ ಅಂತ ಸುದ್ದಿ ಇದೆ. ಸರ್ಕಾರ ಬಲವಾಗಿ ಅದನ್ನು ವಿರೋಧ ಮಾಡಬೇಕು. ಅವರಿಗೆ ಕ್ವಾಶ್ಗೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಸರ್ಕಾರ ಅದನ್ನು ಬಲವಾಗಿ ವಿರೋಧ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ಜಾಮೀನುಗಳು ಆ ರೀತಿ ಸಿಗ್ಲಿಕ್ಕೆ ಅವಕಾಶ ಕೊಡಬಾರ್ದು. ಕಾನೂನಿನ ಪ್ರಕ್ರಿಯೆ ಪ್ರಕಾರನೇ ಅವರು ಅದನ್ನು ಎದುರಿಸಲಿ ಎದುರಿಸಲಿ. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ನ ಡೈರೆಕ್ಷನ್ ಇದೆ, ಹಲವಾರು ಹೈಕೋರ್ಟ್ಗಳ ಡೈರೆಕ್ಷನ್ ಇದೆ, ದ್ವೇಷ ಭಾಷಣಕ್ಕೆ ರಾಜಿ ಮಾಡಬಾರ್ದು, ಸರ್ಕಾರ ನೇರವಾಗಿ ಕ್ರಮ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಇದ್ದಿದೆ. ಅದರಿಂದಾಗಿ ಈ ಕ್ರಮ ಆಗಬೇಕು. ಮತ್ತೆ ನಮಗೆ ನಮಗೆ ಸರ್ಕಾರದ ಇದರ ಬಗ್ಗೆ ಕಾಳಜಿ ಗೊತ್ತಾಗ್ತದೆ. ಯಾಕಂದ್ರೆ ಹಿಂಸಾಚಾರ ಆಗ್ಬೋದು, ಇನ್ನು ಅಮಾಯಕರಿಗೆ ಏನಾದರೂ ಸಮಸ್ಯೆಗಳಾಗ್ಬೋದು ಅಂತ ಒಂದು ಕಾಳಜಿ ಇರ್ಬೋದು. ಆದರೆ ಏನು ಆಗೋದಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ಅರ್ಥ ಆಗ್ತಾ ಇದೆ. ಪ್ರಭಾಕರ್ ಭಟ್ರು ಅದೇ ಹೆದ್ದಾರಿಯಲ್ಲಿ ಅವರ ಕಲ್ಲಡ್ಕದಲ್ಲೇ ಈಗ ಏನು ನ್ಯಾಷನಲ್ ಹೈವೇದು ಕೆಲಸ ನಡೀತಾ ಇದೆಯಲ್ಲ, ಎಷ್ಟು ಸಮಸ್ಯೆ ಇದೆ. ಒಂದಿನ ಅಲ್ಲಿ ಬಂದು ಮಾತಾಡಿದಾರ? ಟೋಲ್ ಗೇಟಿಗೆ ಅಲ್ಲಿ ಇತ್ತೀಚೆಗೆ ಒಂದು ವರ್ಷದ ಹಿಂದೆ ಅಲ್ಲಿ ಬಂದು ಗೇಟ್ ಹಾಕಿದ್ರು. ಮೊದಲು ಲೋಕಲ್ ಅವರಿಗೆ ಫ್ರೀ ಇತ್ತು, ನೈನ್ಟೀನು ಟ್ವೆಂಟಿ ಅವರಿಗೆ ಫ್ರೀ ಇಲ್ಲ. ಕಲ್ಲಡ್ಕ ಪ್ರಭಾಕರ್ ಭಟ್ರು ಒಂದಿನ ಆದ್ರೂ ಮಾತಾಡಿದಾರ? ಎಂ ಆರ್ ಪಿ ಎಲ್ಲ ಉದ್ಯೋಗದಲ್ಲಿ ನಿರಾಕರಣೆ ಆದಾಗ ಕೇಂದ್ರದಲ್ಲಿ ಇವರದೇ ಸರ್ಕಾರ ಇವರದೇ ಇವರೇ ಹೇಳ್ತಾರಲ್ಲ, ನನಗೆ ತಾಕತ್ತಿದೆ, ನಾನು ಲೈಟ್ ಕಂಬವನ್ನು ನಿಲ್ಲಿಸಿ ಗೆಲ್ಲಿಸ್ತೀನಿ, ಇನ್ನೊಂದು ಕಂಬವನ್ನು ನಿಲ್ಲಿಸಿ ಗೆಲ್ಲಿಸ್ತೀನಿ ಅಂತ ಡೈಲಾಗ್ ಹೊಡಿತಾರೆ. ಅದೇ ಅದಲ್ಲ ಅಂತವರಿಗೆ ಇದ್ದಾಗ ಎಂ ಆರ್ ಪಿ ಎಲ್ ಉದ್ಯೋಗ ಕೊಡಿಸಿದ್ರ? ರಮಣಾತ್ರಯ್ಯ ಅಂತ ಅವರು ಬಂದು ನಮ್ಮ ಜೊತೆ ಆ ಹೋರಾಟದಲ್ಲಿ ಫಲಕ ಇಟ್ಕೊಂಡು ಸ್ಥಳೀಯರಿಗೆ ಉದ್ಯೋಗ ಸಿಗ್ಬೇಕು ಅಂತ ಮಾತಾಡಿದ್ದಾರೆ. ಇವರು ಮಾತಾಡಿದಾರ? ಜಿಲ್ಲೆಯ ಜನರ ಸಮಸ್ಯೆಗಳ ಬಗ್ಗೆ ಮಾತಾಡೋದಿಲ್ಲ. ಇವರ ಎಡಬಲದಲ್ಲಿ ಇರೋದು ಯಾರು? ಇವರು ಅಷ್ಟು ನಮಗೆ ಹಿಂದೂಗಳ ಬಗ್ಗೆ ಕಾಳಜಿ ಅಂತ ಮಾತಾಡೋದಾದ್ರೆ ಹರೀಶ್ ಪೂಜಾರಿಯ ಕೊಲೆ ಆರೋಪಿ ಭುವಿಶ್ ಶೆಟ್ಟಿ ಯಾಕೆ ಇವರ ಎಡಬಲದಲ್ಲಿ ತಿರುಗಾಡೋದು ಯಾವಾಗಲೂ? ಹರೀಶ್ ಪೂಜಾರಿ ಬಂಟ್ವಾಳ ಹರೀಶ್ ಪೂಜಾರಿ ಕೊಲೆ ಆರೋಪಿ ಭುವ ಭುವಿಶ್ ಶೆಟ್ಟಿ ಪ್ರಭಾಕರ್ ಭಟ್ರ ಆಪ್ತ ಅಲ್ವಾ? ಈಗಲೂ ಅವರ ಜೊತೆಗಿಲ್ವಾ? ಮತ್ತೇನು ಹಿಂದೂಗಳ ಬಗ್ಗೆ ಪ್ರೀತಿ? ಹರೀಶ್ ಪೂಜಾರಿ ಅಂತವರ ಬಗ್ಗೆ ಪ್ರೀತಿ ಇಲ್ವಾ? ಇದು ಮುಸ್ಲಿಂ ದ್ವೇಷದ ಪ್ರಶ್ನೆ ಅಲ್ಲ, ಇದು ಹಿಂದೂಗಳ ಮೇಲಿನ ಪ್ರಶ್ನೆನೂ ಅಲ್ಲ, ಇದು ಪಕ್ಕಾ ರಾಜಕೀಯ.
ಹಿಂದೂ ಮುಸ್ಲಿಂ ಪ್ರಶ್ನೆನೂ ಅಲ್ಲ.
ಆ ಹಿಂದೂ ಮುಸ್ಲಿಂ ಪ್ರಶ್ನೆನೂ ಅಲ್ಲ, ಇದು ಚುನಾವಣೆಗೆ ಬೇಕಾಗಿ ನಡೀತಾ ಇರುವಂತಹ ಸಿದ್ಧತೆ. ಇಡೀ ರಾಜ್ಯದಲ್ಲಿ ಇವತ್ತು ಬಿಜೆಪಿಯಲ್ಲಿ ಒಗ್ಗಟ್ಟಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಹರಿದು ಹಂಚು ಹೋಗಿದೆ. ತುಂಬಾ ಜನ ಸಂಘ ಪರಿವಾರದಲ್ಲಿದ್ದವರು ಇವತ್ತು ಹೊರಗಡೆ ಬಂದು ಮಾತಾಡ್ತಾ ಇದ್ದಾರೆ. ಅದು ಹೊಸದಾಗಿ ಇತ್ತೀಚೆಗೆ ಲಕ್ಷ್ಮೀಶ್ ಗಬ್ಬಲಡ್ಕ ಅಂತವರೆಲ್ಲ ಪ್ರಭಾಕರ ಭಟ್ರ ಬಗ್ಗೆ ಏನೇನು ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಲ್ಲಿ ಬಿಕ್ಕಟ್ಟಿದೆ. ಈ ಬಿಕ್ಕಟ್ಟನ್ನೆಲ್ಲ ಪ್ಯಾಚ್ ವರ್ಕ್ ಮಾಡಿ ಮತ್ತೆ ಇವರ ಹೇಳಿದಂಥ ಭಾಷಣ ಮಾಡಬಲ್ಲಂತ, ಹೇಳಿದಂಥ ಕೆಲಸ ಮಾಡುವಂಥ ಮಾತಾಡುವ ಗೊಂಬೆಗಳೇನಿದೆ ಅಂಥದ್ದನ್ನು ಗೆಲ್ಲಿಸುವಂಥ ಒಂದು ಹುನ್ನಾರ, ಇದನ್ನು ನಾವು ಒಪ್ಪುವುದಿಲ್ಲ. ಮೂವತ್ತೈದು ವರ್ಷಗಳಿಂದ ಈ ರೀತಿಯ ಪ್ರಭಾಕರ್ ಭಟ್ರು ಇಂಥ ಭಾಷಣಗಳನ್ನು ಮಾಡಿ ಮಾಡಿ ಮಾಡಿಸಿ ಬೀದಿಯಲ್ಲಿ ರಕ್ತ ಹರಿಸಿ ಮೂವತ್ತೈದು ವರ್ಷಗಳಿಂದ ಸತತವಾಗಿ ಬಿಜೆಪಿಯನ್ನ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸ್ತಾ ಇದ್ದಾರೆ. ಈ ಎಲ್ಲಾ ವೈಫಲ್ಯಗಳು ಜನರಿಗೆ ಅರ್ಥ ಆಗಿದೆ. ಅಂತಹ ಸಂದರ್ಭದಲ್ಲಿ ಮತ್ತೆ ತಮ್ಮ ಹಳೆಯ ಬ್ರಹ್ಮಾಸ್ತ್ರವನ್ನ ಇವತ್ತು ಮತ್ತೆ ಅವರು ಹೂಡಿದ್ದಾರೆ. ಇದನ್ನ ನಾವು ಜಾತ್ಯತೀತ ಪಕ್ಷ ಸಂಘಟನೆಗಳು, ನಾವು ಕೂಡ ಇಲ್ಲಿಯ ಜನರ ಪ್ರತಿನಿಧಿಗಳೇ, ನಾವೆಲ್ಲರೂ ಒಟ್ಟಾಗಿ ವಿರೋಧ ಮಾಡ್ತೀವಿ ಮತ್ತು ಏನೂ ಆಗೋದಿಲ್ಲ, ಸರ್ಕಾರ ಬಂಧನ ಮಾಡಬೇಕು ಪ್ರಭಾಕರ್ ಭಟ್ರ, ನಾವೆಲ್ಲರೂ ಸರ್ಕಾರದ ಜೊತೆ ನಿಲ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀವಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.